ಲಗ್ನಕ್ಕೆ ಅರಸಿ ಕನ್ಯಾಮಣಿಯರ, ಲಗ್ನಕ್ಕೆ ಅರಸಿ ಕನ್ಯಾಮಣಿಯರ ಪಟ್ಟಮಂಕಾಳೇಶ್ವರ ಲಗ್ನಕ್ಕೆ ಅರಸಿ ಕನ್ಯಾಮಣಿಯರ, ಲಗ್ನಕ್ಕೆ ಅರಸಿ ಕನ್ಯಾಮಣಿಯರ ಪಟ್ಟಮಂಕಾಳೇಶ್ವರ ಲಗ್ನಕ್ಕೆ ಅರಸಿ ಕನ್ಯಾಮಣಿಯರ, ಲಗ್ನಕ್ಕೆ ಅರಸಿ ಕನ್ಯಾಮಣಿಯರ ಮುನಿಯನ್ನ ಸೋದರ ಇಲ್ಲವಗೆ ಯಾದರ ಒಣಮಾತು ಸಾವಿರ ಕರಗಿಸಲು ಬೇಸರ. ಪಟ್ಟಮಂಕಾಳೇಶ್ವರ ಲಗ್ನಕ್ಕೆ ಅರಸಿ ಕನ್ಯಾಮಣಿಯರ, ಲಗ್ನಕ್ಕೆ ಅರಸಿ ಕನ್ಯಾಮಣಿಯರ. ಕೌಲಕ್ಕಿ ಕಮಲಾಕ್ಷಿ ನಾಗೂರು ನಳಿನಾಕ್ಷಿ ಮಂಗಳೂರು ಮೀನಾಕ್ಷಿ ಬೆಂಗಳೂರು ಹರಿಣಾಕ್ಷಿ ಚಲುವಳ್ಳಿ ಜಲಜಾಕ್ಷಿ ಕ್ಯಾದಿಗೆಯ ಸಾಕ್ಷಿ ಕ್ಯಾದಿಗೆಯ ಸಾಕ್ಷಿ ಹೌದಪ್ಪ ಸಿಕ್ಕತೆ ಹೌದಪ್ಪ. ಪಟ್ಟಮಂಕಾಳೇಶ್ವರ ಲಗ್ನಕ್ಕೆ ಅರಸಿ ಕನ್ಯಾಮಣಿಯರ, ಲಗ್ನಕ್ಕೆ ಅರಸಿ ಕನ್ಯಾಮಣಿಯರ.
ಹೌದು ಸ್ವಾಮಿ, ನಮಗ್ ಬೇಕು ಅಂತ ನಾವೇ ಹುಡ್ಕೊಳ್ಬೇಕು.
ಹ್ಮ್ ಹ್ಮ್ ಹೌದು.
ಹುಡ್ಕೊಂಡ್ರೆ ಮಾತ್ರ ಸಿಗುವುದು. ಆ ಮಟ್ಟಿ ನೋಡಿ, ಅವರೆಲ್ಲ ಹುಡುಕಿ ಯಾಕೆ ಕೂತ್ಕೊಂಡ್ರು ನೋಡಿ.
ಹ
ಇನ್ನೇನು ಸಂದದೆ, ಆ ಚಳಿ ಆದ್ರೂ ಶಾಲು ಹೊತ್ಕೊಂಡು ಕೂತಿದ್ದಾರೆ, ಇನ್ನೇನು ಸಮಸ್ಯೆ ಇಲ್ಲ ಅವರಿಗೆ.
ಹ್ಮ್ ಅಲ್ಲ, ಎಂತ ಹುಡ್ಕೋದು ನೀನು?
ನಾನಿಂದ ಕೂತ್ಕೊಳ್ಳೋ ಜಾಗುವ
ಅಲ್ವಾ? ಮತ್ತೆ ಹೆಣ್ಣು ಎಂತ ಮನೆ ಕೆಲ್ಸಕ್ಕನ?
ನಾವು ಹುಡುಕ್ತಾ ಇದ್ದದ್ದು ಹೆಣ್ಣು. ಮನೆ ಕೆಲಸಕ್ಕಾದ್ರೂ ಕುಂದಾಪುರ ಮೈದಾನಕ್ಕೆ ಹೋಗಿ ಒಂದು ಐದ್ನೂರು ಕೊಟ್ಟರೆ ಸಿಗ್ತದೆ.
ಹ್ಮ್ ಮತ್ತೆ
ಇದು ನಮ್ಮ ಜೀವಮಾನದಲ್ಲಿ ಇರ್ಲಿಕ್ಕೆ ಬೇಕು ಅಂತ.
ಜೀವಮಾನದಲ್ಲಿ ಅಂದ್ರೆ
ಅಂದ್ರೆ ನಮ್ಮ ಜೊತೆಗೆ ಅಂದ್ರೆ ಹೆಂಡತಿ.
ಆ ಓ, ಮದುವೆ ಆಗ್ಲಿಕ್ಕೆ? ಹಾ ಹಾ ಆ
ಮದುವೆ ಆಗ್ಲಿಕ್ಕಲ್ಲ, ಮದುವೆ ಆದ್ಮೇಲೆ ಹೆಂಡತಿ. ಯಾಕೆ ಮದುವೆ ಆಗ್ಬೇಕು?
ಯಾಕಾಗ್ಬೇಕು
ಅವಾಗ ನಾವು ಅವ್ರಿಗೆ ಕೊಡೋ ಕೆಲಸ ಇಲ್ಲ, ಅವರಿಗೆ ತಿಂಗಳ ಎರಡು ಸಾವಿರ ಸಿಗ್ತದಲ್ಲ, ಅದ್ ನಮ್ಗೆ ಕೊಡ್ತಲ್ಲ ಅವರು.
ಮತ್ತೆ? ಬುದ್ಧಿವಂತಿಕೆ ಮಾಡಿ.
ಹಾ, ಅದಕ್ಕಾಗ ಆಗ್ಬೇಕು ಅಂತ ಹೇಳುದು.
ಹಾ ಹ್ಮ್
ಹಾ, ಕೈದಾಯ್ತಾ? ಅಯ್ಯಪ್ಪ, ನಿಮಗ್ ಮನೆ ಇದು ಕೈದಾಗ್ಲಿಲ್ಲ, ನಿಮಗ್ ಕೊಡ್ಲಿಲ್ಲ ಮನೆಯವರಷ್ಟೇ. ಅಷ್ಟು ಗೊತ್ತಾಗಿಲ್ಲ ಅವರಿಗೆ. ನಿಮ್ಗೆ ಸಣ್ಣ ಸುಳ್ಳು ಹೇಳಿರೋರು ಹಾಗೆ ಕೊಡ್ತಾರೆ, ನಾಳೆ ಕೇಳಿ, ಗಟ್ಟಿ ಕೇಳಿ. ಹಾ ಹಾ, ಹಾಗಲ್ಲ, ನಿಜವಾಗ್ಲೂ ಮದುವೆ ಯಾಕಾಗ್ಬೇಕು ಇದ್ರ ಆದವ್ರ ಹತ್ರ ಕೇಳಿ.
ಹ್ಮ್ ಯಾಕೆ ಕೇಳಿದ್ರೆ?
ಏನು ಹೇಳಿ ಯಾರು ಅಣ್ಣ, ಯಾಕಾರು ಮದುವೆ ಆದ್ನಪ್ಪ ಹೇಳಿ ಯಾರು ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಮದುವೆ ಆಗ್ಬೇಕು ಯಾಕೆ? ನೋಡಿ, ಯಾರ್ದೋ ಅಮ್ಮನನ್ನ ಅಮ್ಮ ಅಂತ ಹೇಳ್ಬೋದು, ಯಾರ್ದೋ ತಂಗಿ ಅಂತ ತಂಗಿ ಅಂತ ಹೇಳ್ಬೋದು, ಯಾರ್ದೋ ಅಕ್ಕನ ಅಕ್ಕ ಅಂತ ಹೇಳ್ಬೋದು, ಯಾರ್ದೋ ಹೆಂಡತಿಯನ್ನು ಹೆಂಡತಿ ಹೇಳಲಿಕ್ಕೆ ಆಗ್ತದ?
ಹ್ಮ್ ಅದಾಗುದಿಲ್ಲ.
ನಮಗೂ ಹೆಂಡತಿ ಹೇಳಲಿಕ್ಕೆ ಬೇಕು ಅನ್ನೋ ಲೆಕ್ಕಕ್ಕಾಗ್ಬೇಕು.
ಓಹೋ.
ಆಗ್ಬೇಕು ಅಂತಾರೆ, ನಾವೇ ಹುಡುಕ್ಬೇಕು.
ಹಾ ಹಾ
ಹುಡುಕದ್ರ ಯಪ್ಪಾ ಅಯ್ಯೋ ಹುಡುಕಿ ಸಿಕ್ಕದ್ದುಂಟಲ್ಲ. ಅಯ್ಯೋ ದೇವ, ಆ ಅಯ್ಯಪ್ಪ ಹುಡುಕ ಸಿಕ್ಕೋ ಸಿಕ್ಕ ಅಣ್ಣಂಗ ಸಿಕ್ಕತೋ ತೊಂದ್ರಿಲ್ಲ. ಅಣ್ಣ ಹೀಗೆ ಇದ್ರಿಂದ ಎಷ್ಟೊತ್ತು ತೊಂದ್ರಿಲ್ಲ. ಅಯ್ಯಪ್ಪ, ಅಣ್ಣ ತಮ್ಮನ ಹತ್ರ ಮತ್ತೆ ಮಾತಾಡ್ಲಿಕ್ಕೆ ಶುರು ಮಾಡ್ಬಿಟ್ಟ.
ಹಾ,
ಹಾ ಹಾ, ನಿಜವಾಗ್ಲೂ ಹುಡುಕ್ಬೇಕು. ಯಾಕೆ ನಾನೇನು ಹುಡುಕ್ಲಿಕ್ಕೆ ಶುರು ಮಾಡಿ ಸ್ವಲ್ಪ ವರ್ಷ ಆಯ್ತಾ?
ತುಂಬ ವರ್ಷ ಆಯ್ತಾ?
ಆ ಮತ್ತೆ ನಾವು ಹುಡುಕಿದ ವರ್ಷವೇ ಮದುವೆ ಆದದಿದ್ರೆ ಇವತ್ತು ನಿಮ್ಮಷ್ಟು ದೊಡ್ಡ ಮಗ ಇರ್ತಿದ್ದ ಗೊತ್ತುಂಟ?
ಹಾ, ಹೌದಲ್ಲ ಮರೆ,
ಮತ್ತೆ ನೀವು ಪದ್ಯ ಹೇಳುದು ಮೊದಲೇ ಬಾರಿಸೋದು.
ಒಳ್ಳೆ ಜೋಡಿ ಅದು.
ಹಾ, ಇರ್ಲಿ ಬಿಡಿ. ಹುಡುಕಿದ್ದೇನು ಒಂದೆರಡು ಊರ ನೀವು ಶುರು ಮಾಡುದಲ್ಲ.
ಎಲ್ಲೆಲ್ಲಿ?
ಶಿರಿಯಾರ, ಸಾಲಿಗ್ರಾಮ, ಕೋಟ, ಸಾಸ್ತಾನ, ಬ್ರಹ್ಮಾವರ, ಶಿರೂರು ಮುರುಕೈ, ಸಾಹೇಬ್ರ ಕಟ್ಟೆ, ಕೊಕ್ಕರ್ಣೆ, ಮಂದರ್ತೆ, ಇಲ್ಲಿವರೆಗೆ ಹುಡುಕಿ ಆಯ್ತು. ಆಯ್ತು ಹುಡುಕದ್ದವ್ರು
ಹಾ, ಇರ್ಲಿ. ಅಷ್ಟೆಲ್ಲ ಹುಡುಕಿದ್ಯಾ ಮನೆ ನೀನು?
ನಾವ್ ಹೇಳುದಿಲ್ಲ, ನೀವ್ ಹೇಳೋದು. ಇಷ್ಟೆಲ್ಲ ಊರಲ್ಲಿ ಹುಡುಕಿದ್ದವ್ರು, ಇಷ್ಟೆಲ್ಲ ಊರು ಹುಡುಕಿ ಕಡೆ ಕೊಕ್ಕರ್ಣೆಗೆ ಬಂದದ್ದವ್ರು.
ಹ್ಮ್ ಹ್ಮ್
ಇಲ್ಲಿ ಬಂದು ಕೇಳೋದು ಯಾರತ್ರ?
ಹ್ಮ್
ಅಯ್ಯೋ ನಮ್ಮ ಚೌಕ್ರಿ ಬಿಟ್ಟ ಸೀನಣ್ಣ ಹತ್ರ ಕೇಳಿದೆ. ಸೀನಣ್ಣ ನಂಗೆ ಗೊತ್ತಿಲ್ಲ ಮಾರೇ ಅಂದ್ರು.
ಹ್ಮ್
ಆಯ್ತು, ಹಾಗಿದ್ರೆ ಸುಗ್ಗಿ ಸುಧಾಕರ್ ಶೆಟ್ಟ ಬಂದಿದ್ದಾರಲ್ಲ ಅವ್ರ ಹತ್ರ ಕೇಳ್ಬಿಡುವ ಅಂತ ಕೇಳಿದೆ. ಆಯ್ತು, ಅಯ್ಯ ನಾ ಹುಬ್ಳಿ ಬದಿ ಹುಡುಕ್ತೆ ಬಿಟ್ಟು ಇಲ್ಲಿ ಹುಡುಕ್ಲಿಕ್ಕೆ ಆಗುದಿಲ್ಲ ಅಂದ್ಬಿಟ್ರಲ್ಲ.
ಹ್ಮ್ ಹ್ಮ್ ಹ್ಮ್
ಏನೇ ಇರಲಿ, ಕೆಲವು ಆತ್ಮೀಯರು ನಮಗೆ ಹೆಣ್ಣನ್ನು ಹುಡುಕೋದು.
ಹಾ,
ಹೆಣ್ಣನ್ನು ಹುಡುಕಿದ ಮೇಲೆ ಹೆಣ್ಣು ನೋಡು ಕ್ರಮ ಅಂತಿಲ್ವಾ?
ಹೌದು.
ವಧು ಪರೀಕ್ಷೆ.
ಹಾ, ಹ್ಮ್
ಅಲ್ಲಿ ಹೋದಾಗ ಕೇಳುವುದೇನು? ಓ ಹೆಣ್ಣೆ, ನಿನಗೆ ಹಾಡು ಹೇಳಲಿಕ್ಕೆ ಬರ್ತದ, ರಂಗೋಲಿ ಹಾಕ್ಲಿಕ್ಕೆ ಬರ್ತದ, ಅಡುಗೆ ಮಾಡ್ಲಿಕ್ಕೆ ಬರ್ತದ?
ಹ್ಮ್
ಇದು ಕೇಳುವ ಕ್ರಮ. ಇದು ಒಂದು ಕಾಲದಲ್ಲಿ.
ಮತ್ತೀಗ?
ಈಗ ಹಾಗಲ್ಲ.
ಹಾ,
ಈಗ ಗಂಡು ಮದುವೆ ಆಗ್ಬೇಕು ಅಂತ ಆದ್ರೆ ಹೆಣ್ಣಲ್ಲಿ ಕೇಳುವುದೇನು?
ಹ್ಮ್
ಓ ಹೆಣ್ಣೆ, ನಿನಗೆಷ್ಟು ಗಂಡು ಸ್ನೇಹಿತರಿದ್ದಾರೆ?
ಹಾ
ಇದನ್ನೇ ಕೇಳುದು.
ಹಾ, ಹೆಚ್ಚಾಯ್ತಲ್ಲ.
ಒಬ್ಬಳು ಐದಾರು ಜನ ಅಂದ್ರು. ಹೆಚ್ಚಾಯ್ತು ಅಂತ ಮತ್ತೊಬ್ಬಳ ಹತ್ರ ಕೇಳಿದೆ.
ಅವಳೆಷ್ಟು?
ಅವಳು ಬಹಳ ಕಡಿಮೆ ಅಂದ್ರು, ಒಂದು ಹದಿನೈದು ಇಪ್ಪತ್ತು ಅಲ್ವಾ?
ಹೌದಾ, ಎಷ್ಟು? ಏ, ಇನ್ನೂ ಹೆಚ್ಚಾಯ್ತಲ್ಲ. ಹ್ಮ್
ಮತ್ತೂ ಕಡಿಮೆ ಇದ್ದಾಗ ಹುಡುಕು ಅಂತ ಇನ್ನೊಬ್ಬಳ ಹತ್ರ ಕೇಳಿದೆ.
ಹ್ಮ್ ಹಾ, ಹ್ಮ್ ಏನು?
ಅವಳು ಒಂದೇ ಒಂದು ಮಾತಾಡ್ಲಿಲ್ಲ. ನೇರ ಒಳಗೋದ್ಲು. ನನ್ನ ಕೈಯಲ್ಲಿ ಏನೋ ತಂದು ಕೊಟ್ಲು. ಬಿಡಿಸಿ ನೋಡ್ತೆ, ಮೂರೇ ಮೂರು ಅಕ್ಕಿ ಕಾಳು.
ಮೂರು
ಹಾ, ಅದರ ಅರ್ಥ ಅವಳು ಮೂರೇ ಜನ ಅಂತ.
ಇದ್ದಿದ್ರಲ್ಲಿ ಅಡ್ಡಿಲ್ಲ.
ಹಾ, ಅವಳನ್ನೇ ಆಗುವ ಅಂತ ಹೇಳುವಾಗ ಅವಳು ಹೇಳಿದ್ಲು, ಬೇಸರ ಮಾಡ್ಕೊಳ್ಬೇಡಿ, ನಾನೇನೋ ನಿಮ್ ಕೈ ಮೂರು ಅಕ್ಕಿ ಕಾಳು ಕೊಟ್ಟೆ, ನಿಜವಾಗ್ಲೂ ನಿಮ್ ನಿಜವಾಗ್ಲೂ ನಿಮ್ ಪ್ರಶ್ನೆಗೆ ಉತ್ತರವಾಗಿ ಒಂದು ಚೀಲ ಅಕ್ಕಿಯೇ ಕೊಡ್ಬೇಕಿತ್ತು.
ಏನಂತ?
ಅಪ್ಪಯ್ಯ ಅಕ್ಕಿ ಚೀಲ ಮಾರಿದ್ರಿಂದ ಮೂರು ಅಕ್ಕಿ ಕಾಳು ಕೊಟ್ಟೆ ಅಂದ್ರು.
ಹ್ಮ್
ಅರ್ಥ ಆಯ್ತಾ?
ಅಂದ್ರೆ
ಅಂದ್ರೆ ಅಷ್ಟು ಜನ ಇದ್ದಾರೆ ಅಂತ ಲೆಕ್ಕ ಅವಳಿಗೆ.
ಹೌದಲ್ಲ ಮರೆ.
ಎಂತ ಹೌದನ ಯಾರಿಗೊತ್ತು?
ಹ್ಮ್ ಹ್ಮ್
ಆ ಅಕ್ಕಿ ಚೀಲದೊಳಗೆ ನೀವು ಇದ್ರೇನ ಯಾರಿಗೊತ್ತು?
ಒಂದು ಅಕ್ಕಿ ಚೀಲದಲ್ಲೆಲ್ಲ ನಾವು
ನೀವು ಜೋರಿದ್ರಿ, ಆಗಿಂದ ಮೂರ್ನಾಲ್ಕು ಚೀಲದೊಳಗಾರು ಇಲ್ವಾ?
ಇಲ್ವ ಮತ್ತೆ? ಹ್ಮ್ ಪಟಮಕಾಳೇಶ್ವರ ಪಟಮಕಾಳೇಶ್ವರ ಲಗ್ನ.
ಇರ್ಲಿ, ನಮ್ಮ ಬೇಕಾದ್ರೆ ನಾವೇ ಹುಡ್ಕೊಡುವ.
ಆಹಾ, ಮಾರ್ಗದಲ್ಲೇ ಹೆಣ್ಣು ಸಿಕ್ಬಿಡ್ತಲ್ಲ ಮಾರ್ರೆ. ಹೆಣ್ಣಿನ ದಿನಸು ನೋಡಿ, ಮೈ ತುಂಬಾ ಅಂಗಿಯೇ, ಅಂಗಿ ತುಂಬಾ ಕನ್ನಡಿ, ತಲೆ ತುಂಬಾ ಹೇನು. ಅಯ್ಯ, ಬೇಲೂರ ಶಿಲಾ ಬಾಲಿಕೆ, ಇವಳ ಮುಖವನ್ನೇ ನೋಡಬೇಕು ಅಂತ ಆಸೆ ಪಟ್ರೆ ಕಂಡದ್ದು ಕೇಶರಾಶಿ. ಇರ್ಲಿ, ಕೈ ಬೆರಳು ನೋಡಿ, ಒಂದೊಂದು ಬೆರಳಲ್ಲಿದ್ದ ಮಾರಿದ್ರು ಒಂದೊಂದು ವರ್ಷ ಬದುಕ್ಬೋದು.
ಹೇಗೆ
ಹಾಯ್, ಹೌದೌದು.
ಜೀವನ ಸಾಕು.
ಇದು ಓ ಹೆಣ್ಣೆ,
ಏನು
ಇವಳು ಯಾರು ಗೊತ್ತಾಯ್ತಾ? ಇವಳು ಗಂಡು ಅಲ್ಲ ಹೆಣ್ಣು ಅಲ್ಲ, ಮತ್ತೊಂದು ಮಾಮು. ಅದು
ನಾ ಗಂಡೇ ಇದ್ದೇನೆ.
ಹೇಳಿದ್ ಒಳ್ಳೇದಾಯ್ತು. ಸುಳ್ಳದ ತಾವು ಯಾರು?
ಭುಜಂಗ.
ಬಜ್ಜಿ ಭುಂಗ.
ಭುಜಂಗ ಯಾರು?
ಆ ಕೆಲಸ ಇವ್ರು ಮಾಡ್ತಾರಲ್ಲ. ನಮ್ಮ ನಾನಣ್ಣ
ಅದಲ್ಲ, ಶೈಲಿ ಶೈಲಿ
ನೋಡಿ, ಕೊಕ್ಕಣದವರೇ ಇದೆ ಮಾಡುದಾ?
ಭುಜಂಗ.
ಅಲ್ಲ, ನೀವು ಎಂತೆಂತ ಮಾಡುದು?
ನಾವೊಬ್ಬ ಜ್ಯೋತಿಷಿ, ವಾಸ್ತುತಜ್ಞ, ಜಲ ಸಂಶೋಧಕನೂ ಹೌದು.
ಹೌದಾ? ಅಂದ್ರೆ
ಅಂದ್ರೆ ಈ ಬಾವಿ ತೋಡ್ಲಿಕ್ಕೆ ನೀರು ನೋಡ್ತಾರೆ ನೋಡು,
ನೀರ್ ನೋಡಿದ್ಮೇಲೆ ಬಾವಿ ತೋಡ್ದಂತಕ್ಕೆ.
ಅಷ್ಟೇ ಅಲ್ಲ, ಮದುವೆ ಆಗದಿದ್ದವ್ರಿಗೆ ಮದುವೆ ಬೇಕಾದ್ರೂ ಮಾಡಿಸ್ತೆ.
ಓ, ಹಳೆ ಜಲವಾರ ದೇವ್ ಸಿಕ್ಕದು ಒಳ್ಳೇದಾಯ್ತು. ನನ್ನ ಹೆಸರು ಮಾಂಕು, ವರ್ಷ ನಲವತ್ತಾಯ್ತು. ಮನೆಯಲ್ಲಿ ಬೇಕಷ್ಟು ಉಂಟು, ಸಂಪಾದನೆ ಮಾಡುದು ಅಕ್ಕ, ಖರ್ಚು ಮಾಡುದು ನಾನು. ಇನ್ನು ಮದುವೆ ಆಗ್ಲಿಲ್ಲ, ಹುಡುಕ್ಲಿಲ್ಲ ಅಂತಲ್ಲ, ಹುಡುಕಿದ್ದೊಂದು ನಂಗೆ ಆಗ್ಲಿಲ್ಲ. ಹಾಗಾಗಿ ನಿಮ್ಮ ಹತ್ರ ಕೇಳುವುದಿಷ್ಟೇ, ನೀವೊಂದು ಹುಡುಕೊಡ್ತೀರಿ ಅಂತ ಆದ್ರೆ ನಂಗೊಂದು ಇಪ್ಪತ್ತರೊಳಗಿದ್ದೆ ಹುಡುಕಿ.
ಏನು ಹ್ಮ್
ಒಂದ್ ವೇಳೆ ಇಪ್ಪತ್ತರ ಸಿಗ್ಲಿಲ್ಲ ಹೆಣ್ಣು ಅಂತ ಆದ್ರೆ ಹತ್ತತ್ತು ವರ್ಷದ ಎರಡು ಅಂತ ನೋಡಿಲ್ಲ, ಆಯ್ತು ಹುಡುಕೊಡಿ ಅಂತ ಅಷ್ಟೇ.
ನಿಂಗೆ ನಲ್ವತ್ತು, ಮದುವೆ ಆಗು ಹುಡುಗಿಗೆ ಇಪ್ಪತ್ತು, ಒಟ್ಟಿಗೆ ನಿಂಗೆ ಅರವತ್ತಾದ್ರೆ ಆಯ್ತಲ್ಲ?
ನಾನು
ಆಯ್ತು, ಹುಡ್ಕೊಟ್ಟೆ. ಮಂಕು ಹೆಣ್ಮಕ್ಕಳ ಭಾವಚಿತ್ರ ತೋರಿಸಿದ್ರೆ ಇಷ್ಟು, ಜಾತಕ ಹೊಂದಾಣಿಕೆ ಮಾಡಿ ಕೊಟ್ರೆ ಇಷ್ಟು, ಆಮೇಲೆ ಮದುವೆ ಮಾಡಿಸಿ ಕೊಟ್ರೆ ಇಷ್ಟು, ಕಾಣಿಕೆ ಕೊಡ್ಬೇಕು.
ಹ ಕೊಡು, ಎಷ್ಟು ನೋಡಿ ಕೊಡು.
ಹೇಳುವುದಿಲ್ಲ, ತೋರ್ಸ್
ಅದು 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 ಓಕೆ ಮಾರ್ರೆ.
ಮಾಕು. ಇದು ನಮ್ಮ ಇವತ್ತಿನ ಜ್ಯೋತಿಷ್ಯದ ದರಪಟ್ಟಿ.
ಅದಕ್ಕೆ ನಾವು ಹೀಗೆ ಮಾಡುವ. ಓ, ಹಿಂದೆ ಮುಂದಾಯ್ತಾ? ಒಳ್ಳೆ ಆಹಾ, ಓದ್ತೆ ಇದೆಂತ ಮಹಾಸತಿ ಭೋಜನಾಲಯ, ಮೂರು ನಾಮ, ಚಾ ತಿಂಡಿ ಮೂವತ್ತೆಂಟು, ಖಾಲಿ ದೋಸೆ ನಲವತ್ತೈದು, ರವೆ ವಡೆ ಮೂವತ್ತೈದು, ಮುದ್ದೂರು ವಡೆ ಇಪ್ಪತ್ತೆಂಟು, ನೀರುಳ್ಳಿ ಬಜೆ ನಲವತ್ತೈದು, ಮಧ್ಯಾಹ್ನದ ಊಟ ಉಚಿತ.
ವಿಶೇಷ ಸೂಚನೆ, ಊಟ ತಿಂಡಿ ತಿಂದವರು ತಟ್ಟೆಯನ್ನು ಬಿಟ್ಟು ಹೋಗಬೇಕಾಗಿ ವಿನಂತಿ.
ಅಣ್ಣ, ಜ್ಯೋತಿಷಿ ಪಟ್ಟಿ ತೋರಿಸಿದ್ರೆ ಶೀನಣ್ಣನ ಉಪಹಾರ ಗೃಹದ ಪಟ್ಟಿಯೇ ತೋರಿಸ್ಬಿಟ್ಟು. ಸರಿಯಾಗಿ ಓದು,
ಸೀನಣ್ಣದವರು ದರ ಕಡಿಮೆ ಉಂಟು, ನಾ ಹೆಚ್ಚಬಿಟ್ಟೆ.
ಸರಿಯಾಗಿ ಓದು, ಓದು ಸರಿಯಾಗಿ.
ಎಂತ ಓದ್ಲಿಕ್ಕೆ ಬಂದ್ರಲ್ವಾ? ಕೊಳ್ಳ
ಏ ಮೂರ್ಖ ಶಿಖಾಮಣಿ, ಇವತ್ತಿನ ಕಾಲದಲ್ಲಿ ಓದ್ಲಿಕ್ಕೆ ಬಂದ್ರೆ ಮಾತ್ರ ಮರ್ಯಾದೆ, ಓದ್ಲಿಕ್ಕೆ ಬಂದವರಿಗೆ ಮಾತ್ರ ಹೆಣ್ಣು ಕೊಡುವುದು.
ಸುಮ್ಮನೆ ಇರ್ತಾರೆ ಸ್ವಲ್ಪ.
ಯಾಕೆ?
ಏನು ಓದ್ಲಿಕ್ಕೆ ಬಂದವರೇ ಜೀವನದಲ್ಲಿ ಸಾಧನೆ ಮಾಡಿದವರ? ಮೂರನೇ ತರಗತಿಯನ್ನು ಉತ್ತೀರ್ಣರಾಗದೇ ಇದ್ದವರು ಪದ್ಮಶ್ರೀಯನ್ನ ಪಡೆದಂತ ವಿಶೇಷ ಕ್ಷೇತ್ರ ಇದು. ಗೊತ್ತುಂಟ ನಿಮಗೆ? ವಿಶೇಷ ಕ್ಷೇತ್ರ ಇದು.
ಹಾಗಾದ್ರೆ ನಿಂಗೆ ನಾ ಮದುವೆ ಮಾಡುತ್ತೆ.
ಹೌದಾ?
ನನ್ನ ಹತ್ರ ಒಂದು ಒಳ್ಳೆ ಹುಡುಗಿಯ ಒಂದು ಭಾವಚಿತ್ರ ಉಂಟು. ಮದುವೆ ಆಗ್ತೀಯಾ? ಕಾಣಿಕೆ ಕೊಡ್ಬೇಕು ನಿನಗೆ.
ಚಿತ್ರ ಕಾಣ್ತಾ ಉಂಟು. ಹೌದು ಹೌದು.
ಇವಳಾಗ್ಬೋದಾ?
ಯಾರು
ಇವಳು
ಏನ್ ಚಂದ ಮರ್ರೆ. ಇವಳ ಹೆಸರೆಂತ?
ಇವಳ ಹೆಸರು ಅರಾಟೆ.
ಅರಾಟೇಶ್ವರಿ.
ಅರಾಟೆನ ಅರಾಟೆನ
ಅರಾಟೆಯವರು ಅಯ್ಯಪ್ಪ, ಒಳ್ಳೆ ಹೆಣ್ಣು.
ಆಗ್ಬೋದಾ?
ಅವರೆಲ್ಲ ನಮಗಲ್ಲ.
ಮತ್ತೆ
ಆ ಕಾಲದ ವೀರಭದ್ರ ನಾಯಕರಿಗೋ ಸಾಮಗರಿಗೋ ಅಡ್ಡಿಲ್ಲ ಬಿಟ್ಟೆ, ಅದೆಲ್ಲ ನಮಗಾಗು ಜೋಡಿ ಅಲ್ಲ, ನಮಗಾಗು ಜೋಡಿ ಅಲ್ಲ.
ಅವ್ರು ಬೇಡ ಅಂತ ಆಯ್ತು. ಹಾಗಾದ್ರೆ ಇನ್ನೊಂದು ಭಾವಚಿತ್ರ ಉಂಟು. ಎಲ್ಲರೂ ಒಪ್ಪಿರುವ, ಎಲ್ಲರೂ ಮೆಚ್ಚಿರುವ ಈ ಹುಡುಗಿಯ ಹೆಸರು ಕ್ಯಾತ್ಕಿ ಮಹಾಬಲೇಶ್ವರಿ ಎನ್ನುವುದಾಗಿ. ನೋಡು, ಉದಯಣ್ಣ ಅಂದಾಜ್ ಮಾಡ್ತಿದ್ರು.
ಏನ್ ಚಂದ. ನನಗೆ ಇದ್ರಕ್ಕಿಂತಲೂ ಇದು ಕಾರ್ತಿಕೇಶ್ವರಿ ಪಾಂಡವೇಶ್ವರಿ ಇದ್ರ ತೋರಿಸಿ
ಅಡ್ಡಿಲ್ಲ, ಇದು ಮದುವೆ ಆಗ ಇಪ್ಪತ್ತೊಂದು ವರ್ಷ.
ಇದು ಮದುವೆಗ ನಿಮ್ಮ ಹತ್ರ ಹೆಣ್ಣು ತೋರಿಸಿದ್ರೆ ಹೆಣ್ಣು ಮಕ್ಕಳು ಭಾವಚಿತ್ರ, ಇದು ಹೆಣ್ಣು ವೇಷದವ್ರ ಚಿತ್ರ ತೋರಿಸ್ತಾ ಇದ್ರ ನೀವು.
ಸಿಟ್ಟು ಮಾಡ್ಕೊಳ್ಬೇಡ, ಶಾಂತ ಆಗ್ಬೇಕು.
ಸಿಟ್ಟು ಬರ್ದೆ ಮತ್ತೆ ಅಡ್ಡಿಲ್ಲ.
ನೋಡು, ನಿಂಗೆ ಇವತ್ತಿನವರೆಗೆ ಮದುವೆ ಆಗ್ಲಿಲ್ಲ ಯಾಕೆ?
ಯಾಕೆ?
ನಿನ್ಗೆ ಗ್ರಹಚಾರ ಉಂಟು. ಹೌದಪ್ಪ, ನಿನಗೆ ಗುರುಗ್ರಹದ ಉಪದ್ರ ಉಂಟು.
ಗುರು ನಂಗಲ್ಲ, ಒಂದೂವರೆ ಮೇಲೆ ಬಂದ್ಕೊಂಡು ಎಲ್ಲರಿಗೂ ಉಪದ್ರ ಮಾಡ್ತಾವ.
ಮಾಮೂಲಿ ಅದಲ್ಲ. ಒಂದ್ ಕೆಲಸ ಮಾಡುವ, ನಾನು ನಿನಗೆ ಗುರು ಶಾಂತಿ ಮಾಡಿರುವ ಒಂದು ಉಂಗುರ ಕೊಡ್ತೇನೆ, ಮದುವೆ ಆಗ್ತದೆ.
ಕೊಡಿ ಕೊಡಿ.
ಒಂದ್ ಎರಡು ಸಾವಿರ ಕೊಡ್ ಸಾಕು.
ಗುರುಂಗೆ ಎಷ್ಟು ಕೊಟ್ರಿ?
ಈ ಗುರು ಅಲ್ಲ, ಉಪಗ್ರಹ ಗ್ರಹದಲ್ಲಿರುವ ಗುರು ಸುನೀತಕ್ಕ.
ಅವ್ರು ಬಂದ್ರಲ್ಲ ಕೆಳಗೆ.
ಆಗ್ತದಪ್ಪ. ತಗಡಿನ ಉಂಗುರ ಕೊಟ್ಟೆ ಮಂಗ ಅಲ್ಲ.
ಇದು ಮದುವೆ ಎಷ್ಟೊತ್ತಿಗೆ ಆಗುದು?
ಹೆಣ್ಣು ಸಿಕ್ಕರ ಮೇಲೆ
ಮತ್ತೆ ಇದೆಂತಕ್ಕೆ ಇದು?
ಅದು ಹೆಣ್ಣು ಸಿಕ್ಲಿಕ್ಕೆ
ಎಲ್ಲ ನಿಮ್ಮ ಯಾರನ್ನ ಮಂಗನ ಮಾಡುದು?
ನಿನ್ನ ನೀನೇ.
ಯಾರನ್ನ ಹೆಡ್ಡ ಅಂತ ಹೇಳುದು ನೀವು? ಆ ಹಾ ಹಾ ಹಾ, ಏನ್ ಹೆಡ್ಡ ಅಂತ ಮಾಡ್ಕೊಂಡ್ರ? ನಿಮ್ಮ ಮನಸ್ಸಲ್ಲಿ ಏನುಂಟು ಬೇಕಿದ್ರೆ ಅದನ್ನ ಹೇಳಬಲ್ಲೆ, ಗೊತ್ತುಂಟ? ಹಾ, ಮತ್ತೆ ನೀವು ಏನ್ ಬೇಕಾದ್ರೂ ಎಣಿಸ್ಕೊಳ್ಳಿ, ನಾ ಹೇಳ್ತೇನೆ.
ನೀನು
ಆದ್ರೂ ಒಂದು ನಾ ಹೇಳಿದ್ದನ್ನೇ ನೀವು ಎಣಿಸ್ಕೊಳ್ಬೇಕಷ್ಟೇ.
ನೀವೇನ್ ಬೇಕಾದ್ರೆ ಎಣಿಸ್ಕೊಳ್ಳಿ, ನಾ ಹೇಳ್ತೀನಿ. ನಾ ಹೇಳಿದ್ದನ್ನೇ ನೀವು ಎಣಿಸ್ಕೊಳ್ಬೇಕಷ್ಟೇ.
ನಿನ್ ಕೈಗೆ ಆಗುದಿಲ್ಲ, ಆಗುದಿಲ್ಲ, ಆಗುದಿಲ್ಲ.
ಒಂದು ಮತ್ತೆ ಮೂರು ಇದರ ಮಧ್ಯೆ ಇರುವ ಯಾವ ಸಂಖ್ಯೆ ಬೇಕಾದ್ರೂ ಎಣಿಸ್ಕೊಳ್ಳಿ, ನಾ ಹೇಳ್ತೇನೆ.
ಆ ನನ್ನ ಪ್ರಶ್ನೆ ಅರ್ಥ ಆಗ್ಲಿಲ್ಲ.
ಒಂದು ಮತ್ತೆ ಮೂರು ಇದರ ಮಧ್ಯೆ ಇರೋ ಯಾವ ಸಂಖ್ಯೆ ಬೇಕಾದ್ರೂ ನೀವು ಎಣಿಸ್ಕೊಳ್ಳಿ, ನಾ ಹೇಳ್ತೇನೆ.
ಹಾ, ಮೂರು. ಹಾ, ಆಯ್ತು.
ಮಕ್ಕಳು ಯಾರು ಹೇಳ್ಬೇಡಿ.
ಅಷ್ಟು ಕಷ್ಟ ಉಂಟಾ? ಆಯ್ತಾಯ್ತು, ನಾ ಎಣಿಸ್ಕೊಂಡೆ.
ಎಣಿಸ್ಕೊಂಡ್ಯಾ?
ನೀನೇ ಹೇಳ್ಬೇಕು.
ಯಾರು ಹೇಳುದು ಬೇಡ.
ಹಾ,
ಇವ ಎಣಿಸ್ಕೊಂಡದ್ದು,
ಮಕ್ಕಳೆಲ್ಲ ಹಳಿಯರೇ ಕೂಗರು.
ಇವ ಎಣಿಸ್ಕೊಂಡದ್ದು, ಇವ ಎಣಿಸ್ಕೊಂಡದ್ದು ಹ್ಮ್
ನೀನೇ ಹೇಳ್ಮಾರೆ, ಅವ್ರು ಬೇರೆ ಹೇಳ್ರು ಹೇಳ್ರಿ ಈಗ.
ಎರಡು.
ಸತ್ಯ
ಮತ್ತೆ ಇವ ಮಾಂಕು.
ಮಗು ಇವ ಭುಜಂಗ.
ನಾನು
ಮಗು ನೀ ನನ್ಗೆ ಇಷ್ಟ ಅದೇ, ನಿನ್ಗೆ ಹೆಣ್ಣು ಹುಡ್ಕೊಡು ಕೊಡುದೆ. ಪುಣ್ಯಗಿರಿಯಲ್ಲಿ ಜಾತ್ರೆ, ಅಲ್ಲಿಗೆ ಹೋದ್ರೆ ಹೆಣ್ಣು ಸಿಗ್ತದೆ.
ಒಬ್ಬ.
ಮತ್ತೆ ಹಬ್ಬ.
ದೊಡ್ಡ ಮಹಾಕಾಳೇಶ್ವರ ಜಾತ್ರೆ.